Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಾವು ನಮಸ್ಕಾರ ಮಾಡುತ್ತಾ ಆ ಬಾಬಾರವರ ಎಷ್ಟೋ ಪವಾಡಗಳು ನಡೆದಿದೆ ಶಿರಡಿಯಲ್ಲಿ ಸ್ನೇಹಿತರೆ. ಅವರ ವಚನಗಳನ್ನು, ಮಂತ್ರಗಳನ್ನು ನಾವು ಜಪ ಮಾಡೋದ್ರಿಂದ ನಮ್ಮ ಕಷ್ಟಗಳು ಆ ತಂದೆ ನೀಗಿಸ್ತಾರೆ. ಯಾವಾಗಲೂ ನಾವು ಆ ತಂದೆಯ ಮಕ್ಕಳಾಗಿರೋದ್ರಿಂದ ಅವರ ಒಂದು ಎಷ್ಟೋ ಕತೆಗಳು ಜೀವಂತವಾಗಿ ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡಾಗ ಬಹಳ ಸುಖ, ಸಂತೋಷ, ನೆಮ್ಮದಿ ನಮಗೆ ಸಿಗುತ್ತೆ. ತಂದೆಗೆ ನಾವು ಯಾವಾಗಲೂ ಕಣ್ಣೀರು ಹಾಕೋದು, ಕಷ್ಟದಲ್ಲಿರೋದು ಅದು ಇಷ್ಟ ಆಗೋದಿಲ್ಲ. ಬಾಬಾ ಹೇಳ್ತಾರೆ, ಮಗು ಯಾವಾಗಲೂ ಯಾಕೆ ನೀನು ಇಷ್ಟೆಲ್ಲ ನೋವು ಪಡ್ತಾ ಇದೀಯಾ? ನಿನ್ನ ಜೊತೆಯಲ್ಲೇ ಇರುವ ಎಷ್ಟೋ ಜನ ನಿನಗೆ ತೊಂದರೆ ಕೊಟ್ಟಿದ್ದಾರೆ, ಕಷ್ಟಗಳನ್ನು ಕೊಟ್ಟಿದ್ದಾರೆ, ಪ್ರತಿ ಹೆಜ್ಜೆ ಹೆಜ್ಜೆಗೂ ಅವಮಾನ ಮಾಡಿದ್ದಾರೆ. ಆದರೆ ಎಲ್ಲವನ್ನು ನೀನು ಮರೆತು ಮುಂದೆ ಸಾಗುತ್ತಾ ಇರು. ನಿನ್ನ ಜೊತೆಯಲ್ಲಿ ಪ್ರತಿನಿತ್ಯ ಪ್ರತಿ ನಿಮಿಷ ನಾನು ಇರುತ್ತೇನೆ. ಎಲ್ಲವನ್ನು ನಾನು ನೋಡುತ್ತಿದ್ದೇನೆ ಮಗು. ನೀನು ಯಾವುದನ್ನು ಮನಸ್ಸಿಗೆ ಹಾಕಿಕೊಳ್ಳಬೇಡ. ಹಾಕಿ ಕಣ್ಣೀರು ಹಾಕುತ್ತಾ ಪ್ರತಿನಿತ್ಯ ನೀನು ಇದ್ದರೆ ತುಂಬ ಕಷ್ಟವಾಗುತ್ತೆ. ಅದರಿಂದ ನೀನು ನನ್ನ ಮಗು ಆಗಿರೋದ್ರಿಂದ ಎಲ್ಲವೂ ನನಗೆ ಅರ್ಥವಾಗುತ್ತಿದೆ ಮಗು. ಪ್ರತಿಯೊಬ್ಬರಿಗೂ ಅವರ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಇರಬೇಕು ಅಂತ ಆಸೆ ಪಡ್ತಾರೆ. ನಾನು ನಿನ್ನ ಮನೆಯ ಬಾಗಿಲ ಬಳಿ ಬಂದಿದ್ದೇನೆ ಮಗು. ನೀನು ಈ ಮಂತ್ರವನ್ನು ಸ್ವೀಕಾರ ಮಾಡು. ನನಗೆ ಗೊತ್ತಿದೆ ನಿನ್ನ ಜೀವನದಲ್ಲಿ ನಿನಗೆ ಏನೆಲ್ಲ ಕಷ್ಟಗಳು ಬಂದಿದೆ, ಈಗ ಯಾವ ರೀತಿ ನೀನು ಜೀವನ ನಡೆಸುತ್ತಿರುವೆ, ನಿನ್ನನ್ನು ನಿನ್ನವರೇ ಏನೆಂದುಕೊಳ್ಳುತ್ತಿದ್ದಾರೆ, ಪ್ರತಿಯೊಂದು ನನಗೆ ತಿಳಿಯುತ್ತಿದೆ. ಕಣ್ಣಾರ ನಾನು ನೋಡುತ್ತಿದ್ದೇನೆ. ಇದೆಲ್ಲವೂ ನನಗೆ ಅರ್ಥವಾಗುತ್ತಿದೆ. ಆದರೆ ನೀನು ಎಲ್ಲವೂ ನನ್ನದೇ, ಎಲ್ಲರೂ ನನ್ನವರೇ ಎಂದು ಅವರನ್ನು ಪ್ರೀತಿಯಿಂದ ನೋಡುತ್ತಿರುವೆ. ಆದರೆ ನಿನ್ನ ಪ್ರೀತಿ ಅವರು ಯಾವಾಗಲೂ ಒಂದು ಅಸೂಯೆ ರೀತಿಯಲ್ಲೇ ನೋಡುತ್ತಿದ್ದಾರೆ. ಏನು ಪ್ರೀತಿ ನೋಡು ನೋಡಿಸುತ್ತಿರುವಳು ಅಂತ ನಿಮ್ಮನ್ನು ತುಂಬ ಹೊಗಳುವ ರೀತಿಯಲ್ಲೇ ಮಾತಾಡುತ್ತಿದ್ದಾರೆ. ಆದರೆ ಮನಸ್ಸಿನಲ್ಲೇ ಪಿತೂರಿಯನ್ನು ಅವರು ಕುತಂತ್ರಗಳನ್ನು ನಡೆಸುತ್ತಾ ಬರುತ್ತಿರುವರು. ಅದರಿಂದ ಯಾವಾಗಲೂ ಹಾಲು ನೀರು ಎರಡೂ ಸೇರಿದರೆ ಅದೆಲ್ಲ ಒಂದೇ ಹಾಲೇ ಅಂತ ನೀನು ನಂಬುತ್ತಿರುವೆ. ಆದರೆ ಹಾಲು ನೀರು ಇವೆರಡನ್ನೂ ಅವರು ಬೇರೆ ಮಾಡುತ್ತಿರುವರು, ಒಂದೇ ಅಂತ ಅವರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದರೆ ಎರಡೂ ಒಂದೇ ಅಂತ ನೀನು ಅಂದುಕೊಳ್ಳುತ್ತಿರುವೆ ಮಗು. ಅದರಿಂದ ಈಗಲೂ ನಿನಗೆ ಎಷ್ಟು ಕಷ್ಟಗಳಿದ್ದರೂ ಎಷ್ಟು ನೋವಿದ್ದರೂ ನಿನಗೆ ನಾನು ಶ್ರೀರಕ್ಷೆಯಾಗಿರುವೆ. ತಪ್ಪದೆ ನೀನು ಪ್ರತಿನಿತ್ಯ ರಾತ್ರಿ ಮಲಗುವ ಮುಂಚೆ ನನ್ನನ್ನು ಧ್ಯಾನ ಮಾಡು, ಈ ಮಂತ್ರವನ್ನು ಜಪ ಮಾಡು ಮಗು. ನಿನ್ನ ಜೀವನದಲ್ಲಿ ಎಷ್ಟೇ ಕಷ್ಟಗಳಿದ್ದರೂ ಎಷ್ಟೇ ಅವಮಾನಗಳಿದ್ದರೂ, ನಾನು ತುಂಬ ಬಡವಳಾಗಿದ್ದೇನೆ, ನನಗೆ ಸೌಕರ್ಯವಿಲ್ಲ, ನಾನು ಅಂದುಕೊಂಡ ಕೆಲಸ ಯಾವುದೂ ಆಗುತ್ತಿಲ್ಲ, ತುಂಬ ಕಷ್ಟದಲ್ಲಿ ಒಬ್ಬಂಟಿ ಜೀವನ ನಡೆಸುತ್ತಿದ್ದೇನೆ, ನನ್ನನ್ನು ಯಾರೂ ಅರ್ಥ ಮಾಡಿಕೊಳ್ಳುತ್ತಿಲ್ಲ ಅಂತ ಕೊರಗಬೇಡ ಮಗು. ಪ್ರತಿನಿತ್ಯ ನನಗೆ ಗೊತ್ತಿದೆ ಯಾವ ಸಮಯದಲ್ಲಿ ನಿನಗೆ ಏನು ಬೇಕು ಅನ್ನುವುದು ನನಗೆ ತಿಳಿದಿದೆ. ಅದರಿಂದ ನಾನು ಪ್ರತಿನಿತ್ಯ ನಿನ್ನ ಜೊತೆ ಇರುವೆ. ಈಗ ನಿನ್ನ ಜೀವನದಲ್ಲಿ ಒಳ್ಳೆಯ ಸಂದರ್ಭ ಅಂದರೆ ಒಳ್ಳೆಯ ಗಳಿಗೆಗಳು ಬಂದಿದೆ. ಇದನ್ನು ನಿನ್ನ ಕಾಲಿನಲ್ಲಿ ಒದ್ದುಕೊಳ್ಳಬೇಡ. ಬಂದಿದೆ, ನನಗೆ ಐಶ್ವರ್ಯ ಸಿಗುತ್ತಿದೆ ಅಂತ ಸಂತೋಷಪಡು. ಪ್ರತಿನಿತ್ಯ ರಾತ್ರಿ ಮಲಗುವಾಗ ಕೊರಗಬೇಡ. ಖುಷಿಯಾಗಿ ನನ್ನ ಜೀವನದಲ್ಲಿ ನನಗೆ ಸುಖ ಶಾಂತಿ, ನಾನು ಅಂದುಕೊಂಡ ಕಾರ್ಯಗಳೆಲ್ಲ ಆಗುತ್ತಿದೆ, ಆಗಿದೆ, ಬಾಬಾ ನನ್ನ ಜೀವನದಲ್ಲಿ ಇದ್ದಾರೆ ಅಂತ ನೀನು ನಂಬು. ಈ ರೀತಿ ಅಂದುಕೋ. ಯಾವಾಗಲೂ ನೀನು ಸಕಾರಾತ್ಮಕವಾಗಿ ಯೋಚನೆ ಮಾಡುತ್ತಿರುವೆಯೋ ಆಗ ಪ್ರತಿನಿತ್ಯ ನಾನಿರುವೆ. ಆದರೆ ನನ್ನ ಕಷ್ಟ ಹೋಗಲೇ ಇಲ್ಲ ಅಂತ ಮಾತ್ರ ಅಂದುಕೊಳ್ಳಬೇಡ. ಆ ಕಷ್ಟ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ. ಅದರಿಂದ ಸಕಾರಾತ್ಮಕವಾಗಿ ಪ್ರತಿನಿತ್ಯ ನೀನು ಯೋಚನೆ ಮಾಡು ಮಗು ಅಂತ ಬಾಬಾರವರು ನಮಗೆ ಸಂದೇಶವನ್ನು ಕೊಡ್ತಾರೆ ಸ್ನೇಹಿತರೆ. ಒಂದು ಮನೆಯಲ್ಲಿ ಬಾಬಾರವರು ತಿಳಿಸಿದ ಒಂದು ನಿಜವಾದ ಕತೆ ಅಂದರೆ ಘಟನೆ. ಒಬ್ಬ ತಾಯಿ ಮಗಳು ಮನೆಯಲ್ಲಿ ಇರುತ್ತಾರೆ. ಪ್ರತಿನಿತ್ಯ ಅವರು ಬಾಬಾರವರನ್ನು ನಂಬುತ್ತಾಳೆ ಆ ತಾಯಿ. ನನ್ನ ಮಗಳು ಮದುವೆ ವಯಸ್ಸಿಗೆ ಬಂದಿದೆ, ಆ ಮಗುಗೆ ನಾನು ಏನೂ ಮಾಡ ಮಾಡಲು ಸಾಧ್ಯವಾಗುತ್ತಿಲ್ಲ ಬಾಬಾ, ತುಂಬ ಕಷ್ಟದಲ್ಲಿದ್ದೀನಿ, ನಾನು ಒಬ್ಬಳೇ ಮಗುವನ್ನು ಸಾಕುತ್ತಿದ್ದೇನೆ, ನನಗೆ ಯಾರೂ ಇಲ್ಲ ಅಂತ ಆ ತಾಯಿ ಪ್ರತಿನಿತ್ಯ ಅಂದುಕೊಳ್ಳುತ್ತಿದ್ದರೆ, ಒಮ್ಮೆ ಅವರ ಮನೆಗೆ ಅವರ ಪರಿಚಯಸ್ಥರ ಥರ ಒಬ್ಬರು ಬರ್ತಾರೆ. ಅಕ್ಕ, ನೀವು ಈ ಒಂದು ಮಂತ್ರ ಬಾಬಾರವರೇ ತಿಳಿಸಿಕೊಟ್ಟ ಮಂತ್ರ ನೀವು ಹೇಳಿ, ಶ್ರೀ ಸಾಯಿ ಧನಮಾಂಗಲ್ಯೆ ಪ್ರದಾಯೇ ನಮಃ ಅಂತ ದಿನಕ್ಕೆ ನೀವು ನಲವತ್ತೆಂಟು ಬಾರಿ ಹೇಳಿ ಅಕ್ಕ. ಇದರಿಂದ ಬಹಳ ಚೆನ್ನಾಗಿ ಜೀವನದಲ್ಲಿ ನಿಮಗೆ ಎಲ್ಲವೂ ಸಿಗುತ್ತೆ, ಅಂದರೆ ಅಷ್ಟೈಶ್ವರ್ಯಗಳು ಬರುತ್ತೆ, ದುಡ್ಡು ಚೆನ್ನಾಗಿ ಹುಡುಕೊಂಡು ಬರುತ್ತೆ, ಬಂಗಾರ ಎಲ್ಲ ಬರುತ್ತೆ ಅಕ್ಕ ಅಂತ ಹೇಳ್ತಾರಂತೆ. ನನಗೆ ಗೊತ್ತಿರುವಂಥ ಈ ಹುಡುಗಿನೇ ನಾನು ನೋಡಬೇಕಾದ್ರೆ ಎಷ್ಟು ಕಷ್ಟದಲ್ಲಿದ್ಲು, ಈಗ ಎಷ್ಟು ಚೆನ್ನಾಗಾಗಿದ್ದಾಳೆ, ಇರಲಿ ನಾನೂ ಹೇಳ್ತೀನಿ ಅಂತಂದ್ಬಿಟ್ಟು ನಂಬಿಕೆಯಿಂದ ಈ ಮಂತ್ರವನ್ನು ಹೇಳ್ತಾ, ಅಂದರೆ ಹೀಗೆ ಹೇಳಕ್ಕ ಕಣ್ಣು ಮುಚ್ಕೊಂಡು ಅಂತ ಅವರು ಮನೆಯ ಪಕ್ಕದಲ್ಲಿ ಇರುವಂಥ ಪರಿಚಯಸ್ಥರು ಅನ್ನೋ ರೀತಿಯಲ್ಲೇ ಬಂದು ತಿಳಿಸಿದ್ದಂತೆ. ಆ ಮಂತ್ರ ಹೇಳ್ತಾ ಕಣ್ಣು ಮುಚ್ಕೊಂಡು ಹೇಳ್ತಾ ಇದ್ಲಂತೆ. ಇದ್ದಕ್ಕಿದ್ದಂಗೆ ಅಲ್ಲಿಂದ ಆ ಅಂದರೆ ಆ ಹುಡುಗಿ ಮಾಯ ಆದ್ಲು. ಈ ಮಂತ್ರವನ್ನು ಪ್ರತಿನಿತ್ಯ ಹೇಳಿ ಮಲಗುವಾಗ ಆ ತಾಯಿಗೆ ತುಂಬ ಬದಲಾವಣೆ ಆಗ್ತಾ ಬರುತ್ತಂತೆ ಜೀವನದಲ್ಲಿ. ಅದರಿಂದ ಸ್ವತಃ ಬಾಬಾನೇ ತಿಳಿಸಿಕೊಟ್ಟ ಮಂತ್ರ ಆಗಿರೋದ್ರಿಂದ ನಮಗೂ ಕೂಡ ತುಂಬ ಬದಲಾವಣೆ ಆಗುತ್ತೆ ಜೀವನದಲ್ಲಿ. ನಾವು ಅಂದುಕೊಂಡ ಕೆಲಸ ಕಾರ್ಯ ಎಲ್ಲ ನಿರ್ವಿಘ್ನವಾಗಿ ನೆರವೇರುತ್ತೆ. ಇದನ್ನು ಸುಲಭವಾಗಿ ನೀವು ಹೇಳಿ ಎಲ್ಲ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.